ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಪೊಲೀಸರಿಂದ ಭರ್ಜರಿ ಗಾಂಜಾ ಭೇಟಿ ನಡೆದಿದೆ. ಈ ಕುರಿತಾಗಿ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಬರೋಬ್ಬರಿ 15 ಕೋಟಿ ರು ಮೌಲ್ಯದ ಗಾಂಜಾ ಜಪ್ತಿ ನಡೆದಿರುವಂತದ್ದು. ಆರೋಪಿಗಳಿಂದ 1500 ಕೆಜಿಗೂ ಹೆಚ್ಚು ಗಾಂಜಾವನ್ನ ವಶ ಪಡೆಯಲಾಗಿದೆ. 15 ಕೋಟಿ ರು ಮೌಲ್ಯದ ಗಾಂಜಾವನ್ನ ಜಪ್ತಿ ಮಾಡಲಾಗಿದೆ. ಔರಾದ್ ತಾಲೂಕಿನ ವನಮಾರಪಳ್ಳಿ ಗ್ರಾಮದಲ್ಲಿ ವನಮಾರಪಳ್ಳಿಯಲ್ಲಿ ಬಳಿ ಗಾಂಜಾ ಜಪ್ತಿಯನ್ನ ಮಾಡಿರುವಂತದ್ದು. ಮಹಾರಾಷ್ಟ್ರಕ್ಕೆ ಅಕ್ರಮವಾಗಿ ಸಾಗಿಸ್ತಾ ಇದ್ದಂತಹ ಗಾಂಜಾ ಇದು. ಬೀದರ್ ಒರಿಸ್ಸಾದ ಮಲ್ಕಾನ್ಗಿರಿ ಅರಣ್ಯದಿಂದ ಗಾಂಜಾ ಸಾಗಾಟ. ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ ಇಬ್ಬರು, ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನ ನಡೆಸಿ ಇಬ್ಬರನ್ನ ಬಂಧಿಸಲಾಗಿದೆ. ಸಿಮೆಂಟ್ ಇಟ್ಟಿಗೆ ಬರೋಬ್ಬರಿ 15 ಕೋಟಿ ರು ಮೌಲ್ಯದ ಗಾಂಜಾವನ್ನ ಜಪ್ತಿ ಮಾಡಲಾಗಿದೆ. ಆರೋಪಿಗಳಿಂದ 1500 ಕೆಜಿಗೂ ಹೆಚ್ಚು ಗಾಂಜಾವನ್ನ ವಶ ಪಡೆಯಲಾಗಿದೆ. ಪೊಲೀಸರು ಔರಾದ್ ತಾಲೂಕಿನ ವನಮಾರಪಳ್ಳಿಯ ಬಳಿ ಗಾಂಜಾ ಜಪ್ತಿಯನ್ನ ಮಾಡಿರುವಂತದ್ದು. ಒರಿಸ್ಸಾದ ಮಲ್ಕಾನ್ಗಿರಿ ಅರಣ್ಯದಿಂದ ಗಾಂಜಾ ಸಾಗಾಟ. ಇನ್ನು ಮಹಾರಾಷ್ಟ್ರಕ್ಕೆ ಅಕ್ರಮವಾಗಿ ಸಾಗಿಸ್ತಾ ಇದ್ದಂತ ಗಾಂಜಾ ಇದು. ಪೊಲೀಸರು ಜಪ್ತಿಯನ್ನ ಮಾಡಿದ್ದಾರೆ. ಎಸ್ಸಿಬಿ ಬೀದರ್ ಜಿಲ್ಲೆಯ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ನಡೆಸಿರುವಂತದ್ದು. ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನ ನಡೆಸಿ ಇಬ್ಬರ ಬಂಧನ ಕೂಡ ಮಾಡಲಾಗಿದೆ. ಸಿಮೆಂಟ್ ಇಟ್ಟಿಗೆ ತುಂಬಿದಂತಹ ಲಾರಿಯಲ್ಲಿ ಗಾಂಜಾವನ್ನ ಸಾಗಾಟ ಮಾಡಲಾಗ್ತಾ ಇತ್ತು. ಬರೋಬ್ಬರಿ 1500 ಕೆಜಿ ಗಾಂಜಾವನ್ನ ಸಾಗಾಟ ಮಾಡಲಾಗ್ತಾ ಇತ್ತು. ಏನು 15 ಲಕ್ಷ ರು ಮೌಲ್ಯದ ಗಾಂಜಾವನ್ನ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿ ವಶಕ್ಕೆ ಪಡೆದಿದ್ದಾರೆ. ಬರೋಬ್ಬರಿ 15 ಕೋಟಿಗೂ ಮೌಲ್ಯ ಇರುವಂತಹ ಗಾಂಜಾವನ್ನ ಜಪ್ತಿ ಮಾಡಿರುವಂತದ್ದು. ಆರೋಪಿಗಳಿಂದ 1500 ಕೆಜಿಗೂ ಹೆಚ್ಚು ಗಾಂಜಾವನ್ನ ವಶಪಡೆಯಲಾಗಿದೆ. ಔರಾದ್ ತಾಲೂಕಿನ ವನಮಾರಪಳ್ಳಿ ಬಳಿ ಗಾಂಜಾವನ್ನ ಜಪ್ತಿ ಮಾಡಿರುವಂತದ್ದು. ಒರಿಸ್ಸಾದ ಮಲ್ಕಾನ್ಗಿರಿ ಅರಣ್ಯದಿಂದ ಗಾಂಜಾ ಸಾಗಾಟ ಮಾಡಲಾಗ್ತಾ ಇತ್ತು. ಮಹಾರಾಷ್ಟ್ರಕ್ಕೆ ಅಕ್ರಮವಾಗಿ ಸಾಗಾಟ ಮಾಡಲಾಗ್ತಾ ಇದ್ದಂತ ಗಾಂಜಾವನ್ನ ಎಸ್ಸಿಬಿ ಮತ್ತೆ ಬೀದರ್ ಜಿಲ್ಲಾ ಪೊಲೀಸರಿಂದ ಕಾರ್ಯಾಚರಣೆ ನಡೆಸಿ ಬೇಟೆಯನ್ನ ಮಾಡಿದ್ದಾರೆ. ಇನ್ನು ಖಚಿತ ಮಾಹಿತಿ ಮೇರೆಗೆ ದಾಳಿಯನ್ನ ನಡೆಸಿ ಇಬ್ಬರ ಬಂಧನ ಕೂಡ ನಡೆದಿದೆ. ಸಿಮೆಂಟ್ ಇಟ್ಟಿಗೆ ತುಂಬಿದಂತಹ ಲಾರಿಯಲ್ಲಿ ಗಾಂಜಾವನ್ನ ಸಾಗಾಟ ಮಾಡಲಾಗ್ತಾ ಇತ್ತು. ಎಸ್ಸಿಬಿ ಹಾಗೂ ಬೀದರ್ ಜಿಲ್ಲಾ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನ ನಡೆಸಿ ಬರೋಬ್ಬರಿ 1500 ಕೆಜಿಗೂ ಹೆಚ್ಚು ಗಾಂಜಾವನ್ನ ಜಪ್ತಿ ಮಾಡಿದ್ದಾರೆ. ಒರಿಸ್ಸಾ ರಾಜ್ಯದ ಮಲ್ಕಾನ್ಗಿರಿ ಅರಣ್ಯ ಪ್ರದೇಶದಿಂದ ಬೀದರ್ ಜಿಲ್ಲೆಯ ಮಾರ್ಗವಾಗಿ ಮಹಾರಾಷ್ಟ್ರಗೆ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದಂತ ಗಾಂಜಾ ಇದು. ಬರೋಬ್ಬರಿ 15 ಕೋಟಿ ಮೌಲ್ಯದ ಗಾಂಜಾವನ್ನ ವಶಪಡಿಸಲಾಗಿದೆ. ಬೀದರ್ ಜಿಲ್ಲೆಯ ಔರದ್ ತಾಲೂಕಿನ ವನಮಾರಪಳ್ಳಿ ಬಳಿ ಗಾಂಜಾವನ್ನ ಜಪ್ತಿ ಮಾಡಲಾಗಿದೆ. ಬೆಂಗಳೂರು ಎಸ್ಸಿಬಿ ಹಾಗೂ ಜಿಲ್ಲಾ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನ ಮಾಡಿದ್ದು ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಲಾರಿಯಲ್ಲಿ ಸುತ್ತಲೂ ಸಿಮೆಂಟ್ ಇಟ್ಟಿಗೆಯನ್ನ ಕಟ್ಟಿದ್ದು, ಒಳಗೆ ಗಾಂಜಾ ಪ್ಯಾಕ್ ಗಳನ್ನ ಇಡಲಾಗಿತ್ತು, ರವಾನೆಯನ್ನ ಮಾಡಲಾಗ್ತಾ ಇತ್ತು ಈ ರೀತಿಯಾಗಿ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸಣ್ಣ ಮಾಹಿತಿಯನ್ನ ನೀಡಿದ್ದಾರೆ.
ಬೀದರ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಬರೋಬ್ಬರಿ 5 ಕೋಟಿ ರು ಮೌಲ್ಯದ 1500 ಕೆಜಿ ಗಾಂಜಾವನ್ನ ವಶಕ್ಕೆ ಪಡೆದಿರುವಂತದ್ದು. ಇನ್ನು ಮಹಾರಾಷ್ಟ್ರಕ್ಕೆ ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದಂತಹ ಗಾಂಜಾ ಇದು. ಎಸ್ಸಿಬಿ ಮತ್ತೆ ಬೀದರ್ ಜಿಲ್ಲಾ ಪೊಲೀಸ್ ಜಂಟಿ ಕಾರ್ಯಾಚರಣೆಯನ್ನ ನಡೆಸಿ ಖಚಿತ ಮಾಹಿತಿ ಮೇರೆಗೆ ಗಾಂಜಾವನ್ನ ವಶಕ್ಕೆ ಪಡೆದಿದ್ದಾರೆ. ಹೆಸ್ಕಾಂ ನಿರ್ಲಕ್ಷ್ಯಕ್ಕೆ ರೈತ ಕಂಗಾಲಾಗಿದ್ದಾನೆ. ತನ್ನ ಬೆಳೆಯನ್ನ ಕಳೆದುಕೊಂಡಿರುವಂತಹ ರೈತ ಖಾನಾಪುರದಲ್ಲಿ ಹೆಸ್ಕಾಂ ನಿರ್ಲಕ್ಷ್ಯಕ್ಕೆ ರೈತ ಕಂಗಾಲಾಗಿದ್ದಾನೆ. ಹೆಸ್ಕಾಂ ನಿರ್ಲಕ್ಷ್ಯದಿಂದ ಹೆಚ್ಚಾಗ್ತಾ ಇದೆ ಅನಾಹುತಗಳು. ಇನ್ನು ಶಾರ್ಟ್ ಸರ್ಕ್ಯೂಟ್ ನಿಂದ ರೈತನ 1 ಎಕರೆ ಜಮೀನಿಗೆ ಹಾನಿಯಾಗಿದೆ. 1 ಎಕರೆ ಕಬ್ಬು ಮತ್ತು 10 ಪೈಪ್ಗಳು ಸುಟ್ಟು ಕರಕಲಾಗಿರುವಂತದ್ದು. ಕಕ್ಕೇರಿ ಗ್ರಾಮದ ಪರಸಪ್ಪ ಬಸಪ್ಪ ಸೇರಿದ ಭೂಮಿ ಇದಾಗಿದೆ. ತಮಗೆ ಸಂಬಂಧವಿಲ್ಲವೇನೋ ಎಂಬಂತೆ ಅಧಿಕಾರಿಗಳು ಕೂಡ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ನಿರ್ಲಕ್ಷ್ಯೆಯನ್ನ ತೋರಿದ್ರು ಕೂಡ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ಅಧಿಕಾರಿಗಳು ವರ್ತನೆಯನ್ನ ತೋರಿಸ್ತಾ ಇದ್ದಾರೆ. 1 ಎಕರೆ ಕಬ್ಬು ಮತ್ತೆ ಅಲ್ಲಿದ್ದಂತಹ ಪೈಪ್ಗಳು ಕೂಡ ಸುಟ್ಟು ಕರಕಲಾಗಿರುವಂತದ್ದು. ಆದ್ರೂ ಕೂಡ ಎಸ್ಕಾಂ ಅಧಿಕಾರಿಗಳು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಾಗಿ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ. ಕಕ್ಕೇರಿ ಗ್ರಾಮದ ಪರಸಪ್ಪ ಬಸಪ್ಪ ಅಂಬೋಜಿಗೆ ಸೇರಿದಂತಹ ಭೂಮಿ ಇದಾಗಿದೆ. ಈ ಭೂಮಿಯಲ್ಲಿ ಬೆಳೆದಿದ್ದಂತಹ ಕಬ್ಬು ಮತ್ತೆ ಅಲ್ಲಿದ್ದಂತಹ ಪೈಪ್ಗಳೇನಿದು, ಈ ಪೈಪ್ಗಳು ಸುಟ್ಟು ಕರಕಲಾಗಿದೆ. 10 ಪೈಪ್ಗಳು, 1 ಎಕರೆ ಕಬ್ಬು ಸುಟ್ಟು ಕರಕಲಾಗಿರುವಂತದ್ದು. ರೈತನ 1 ಎಕರೆ ಜಮೀನಿಗೆ ಹಾನಿಯಾಗಿದೆ. ಶಾರ್ಟ್ ಸರ್ಕ್ಯೂಟ್ ಉಂಟಾಗಿರೋದ್ರಿಂದಾಗಿ ಈ ರೀತಿಯಾದಂತಹ ಅನಾಹುತ ಸಂಭವಿಸಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ ಅನ್ನೋ ರೀತಿಯಾಗಿದೆ ರೈತನ ಪರಿಸ್ಥಿತಿ. ಕಷ್ಟಪಟ್ಟು ಸಾಲ ಸೂಲ ಮಾಡಿ ರೈತರು ಬೆಳೆಯನ್ನ ಹಾಕಿರ್ತಾರೆ. ಆದ್ರೆ ಫಸಲು ಕೈಗೆ ಸೇರುವಂತಹ ಹೊತ್ತಿನಲ್ಲಿ ಈ ರೀತಿಯಾಗಿ ಎಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಎಲ್ಲ ಸುಟ್ಟು ಕರಕಲಾಗಿರುವಂತದ್ದು. ನೀವು ವಿಡಿಯೋದಲ್ಲೂ ಕೂಡ ನೋಡ್ತಾ ಇರ್ಬೋದು, ಕಬ್ಬು ಸುಟ್ಟು ಕರಕಲಾಗಿದೆ ಸಂಪೂರ್ಣವಾಗಿ. ಅಲ್ಲಿದ್ದಂತಹ 1 ಎಕರೆ ಏನ್ ಜಾಗ ಇದೆ, ಆ ಜಾಗದಲ್ಲಿ ಬೆಳೆದಿದ್ದಂತಹ ಕಬ್ಬು ಬೆಳೆ ಇದು. ಈ ಬೆಳೆ ಸುಟ್ಟು ಕರಕಲಾಗಿದೆ. ಮತ್ತೆ ಅಲ್ಲೇ ಇದ್ದಂತಹ 10 ಪೈಪ್ಗಳು ಕೂಡ ಸುಟ್ಟು ಕರಕಲಾಗಿರುವಂತದ್ದು. ಕಕ್ಕೇರಿ ಗ್ರಾಮದ ಪರಸಪ್ಪ ಬಸಪ್ಪ ಅಂಬೋಜಿಗೆ ಸೇರಿದಂತಹ ಭೂಮಿ ಇದು. ಈ ಭೂಮಿಯಲ್ಲಿ ಈ ರೀತಿಯಾಗಿ ಶಾರ್ಟ್ ಸರ್ಕ್ಯೂಟ್ ನಿಂದ ನಷ್ಟ ಉಂಟಾಗಿದೆ ರೈತನಿಗೆ. ಆದ್ರೆ ಅಧಿಕಾರಿಗಳು ಮಾತ್ರ ಇತ್ತ ಗಮನ ಹರಿಸ್ತಾ ಇಲ್ಲ. ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯ ಅಧಿಕಾರಿಗಳಿದ್ದಾರೆ.
ಸಿಕ್ಕಾಪಟ್ಟೆ ಎಲ್ಲ ಸುಟ್ಟು ಹೋಗಿತ್ತು.
ಅಲ್ಲೇನು ಮಾಡಾಕತ್ತದ? ಅಲ್ಲಿ ಏನೂ ಇಲ್ಲ ಇಲ್ಲ.
ಎಷ್ಟು ಪೈಪ್ ಸುಟ್ಟಾವಪ್ಪ? ಒಂದು 10 ಪೈಪ್ ಸುಟ್ಟಾವ. 10 ಪೈಪ್ ಸುಟ್ಟವು. ಸಿಕ್ಕಾಪಟ್ಟೆ ಎಲ್ಲ ಸುಟ್ಟು ಹೋಗಿತ್ತು.
ಎಸ್, ಇನ್ನು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಾದ್ಯಂತ ಹೆಸ್ಕಾಂ ಇಲಾಖೆಯಿಂದ ಆಗ್ತಾ ಇರುವಂತಹ ಅನಾಹುತಗಳ ಬಗ್ಗೆ ಪದೇ ಪದೇ ಎಚ್ಚರಿಸ್ತಾ ಇದ್ದೀವಿ. ಅಧಿಕಾರಿಗಳು ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ, ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಅಧಿಕಾರಿಗಳಿಂದ ರೈತರು ಕಂಗೆಟ್ಟು ಹೋಗಿದ್ದಾರೆ. ಅಧಿಕಾರಿಗಳು ತೊಂದರೆ ಆಗ್ತಾ ಇದೆ. ಅಧಿಕಾರಿಗಳಿಂದ ರೈತರಿಗೂ ಕೂಡ ತೊಂದರೆ ಆಗ್ತಾ ಇರೋ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಆದ್ರೂ ಕೂಡ ಸೂಕ್ತವಾದಂತಹ ಕ್ರಮವನ್ನ ಕೈಗೊಂಡಿಲ್ಲ. ಹೀಗಾಗಿ ತಾಲೂಕಿನ ಕಕ್ಕೇರಿ ಗ್ರಾಮದ ರೈತರಾಗಿರುವಂತಹ ಪರಸಪ್ಪ ಬಸಪ್ಪ ಅಂಬೋಜಿ ಏನಿದ್ದಾರೆ, ಇವರ ಸೇರಿದಂತಹ ಸರ್ವೆ ನಂಬರ್ A/6ರಲ್ಲಿ ವಿದ್ಯುತ್ ಕಂಬದ ವೈರ್ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಬೆಂಕಿ ತಗುಲಿ 1 ಎಕರೆ ಕಬ್ಬು 10 ಪೈಪ್ಗಳು ಸುಟ್ಟು ಕರಕಲಾಗಿರುವಂತದ್ದು. ಆದ್ರೆ ಈ ಬಗ್ಗೆ ಎಸ್ಕಾಂ ಇಲಾಖೆ ಅಧಿಕಾರಿಗಳು ಮಾತ್ರ ತಮಗೆ ಸಂಬಂಧವಿಲ್ಲವೆಂಬಂತೆ ನಡೆದುಕೊಳ್ತಾ ಇದೆ. ಇದರಿಂದಾಗಿ ನ್ಯಾಯ ಸಿಗದೆ ರೈತರು ಕಂಗಾಲಾಗಿದ್ದು, ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಇನ್ನಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ, ಒಂದ್ ಏನು ಸಮಸ್ಯೆ ಇದೆ ಇದ್ರ ಬಗ್ಗೆ ಗಮನ ಹರಿಸ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ, ಪ್ರಜ್ವಲ್ ವಿರುದ್ಧ ಹಾಸನದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಅಬಲೆಯರನ್ನ ರಕ್ಷಿಸಿ, ಅತ್ಯಾಚಾರಿ ಮತ್ತು ಅಪಹರಣಕಾರರನ್ನ ಶಿಕ್ಷಿಸಿ ಎಂದು ಕೆಆರ್ಎಸ್ ಪಕ್ಷದಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಎಸ್, ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಹಾಸನದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಕೆಆರ್ಎಸ್ ಪಕ್ಷದಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇರುವಂತದ್ದು. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ಈ ಪ್ರಕರಣದ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಏನು ಅಬಲೆಯರಿದ್ದಾರೆ, ಇವರನ್ನ ರಕ್ಷಣೆ ಮಾಡಬೇಕು, ಅತ್ಯಾಚಾರಿ ಮತ್ತೆ ಅಪಹರಣಕಾರರನ್ನ ಶಿಕ್ಷಿಸಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಕೆಆರ್ಎಸ್ ಪಕ್ಷದಿಂದ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು.
ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿ ದಲಿತ ಸಂಘಟನೆಯಿಂದ ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಿರುವಂತಹ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಗುರ್ಲಗುಂಜಿ ಗ್ರಾಮದಲ್ಲಿ ನಡೆದಿದೆ. ಇಲ್ಲಿನ ಗ್ರಾಮದಲ್ಲಿನ ಜನರು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದು, ಸುಮಾರು 10 ವರ್ಷದಿಂದ ಇಲ್ಲಿನ ಪಿಡಿಒ ಅಂಬೇಡ್ಕರ್ ಕಾಲೋನಿಗೆ ಭೇಟಿಯನ್ನ ನೀಡದೇ ಇರೋದನ್ನ ಖಂಡಿಸಿ ಗ್ರಾಮಸ್ಥರು ಪಂಚಾಯತಿಗೆ ಮುತ್ತಿಗೆಯನ್ನ ಹಾಕಿದ್ದು, ಪಿಡಿಒ ವಿರುದ್ಧ ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
एक तास तरी सोडायला पाहिजे होतं पाणी. सोडायला
बोरमध्ये पाणी कमी झाले ना, त्याच्यामुळे
एक तास तरी दिवसाचं सोडा म्हणायचं, एक तास तरी.
ते जे मुळे जरा त्रास झाले आम्हाला.
अहो 3 पुराणा पाणी नाही येत आमच्या.
ते सगळं आम्हाला माहित आहे, जे जे मुळे प्रॉब्लेम झाले नाही.
अहो एक तास तरी पाणी सोडायला हवं, 3 दिवसाचं एकदा एक तास.
ठीक आहे, हो, तेच सांगाले, जे जे मुळे आम्हाला प्रॉब्लेम झाले त्याला बोलू बडी रे.
बडी.
नाही,
ಏನ್ ಪ್ರಾಬ್ಲಮ್ ಐತೆ?
ನಾವು
ಯಾರು ಮಾತಾಡಬೇಡ. ಒಂದ್ ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್.
ನಾವು
ಒಂದ್ ಮಿನಿಟ್.
ಹಿಂಸರಿ.
ಗಬ್ರಿ.
ಹಿಂಸರಿ.
ನಿಮ್ ಏ ಗಬ್ರಿ, ನಿಮ್ ವಿರುದ್ಧ ಇವತ್ತು ನಾವು ಧರಣಿ ಕಾರ್ಯಕ್ರಮ, ಧರಣಿ ಸತ್ಯಾಗ್ರಹ ಹಾಕಿದ್ದೇವೆ ನಿಮ್
ಸರಿ ಹಿಂಸರಿ. ಸರಿ ಹೋಗ್ರಿ ತಮ್ಮ. ಲೀಡರ್ ಬಂದಾರಂದ್ರೆ ಎಷ್ಟು ಮಂದಿ ಬರ್ಬೇಕು ಅಂದ್ರೆ?
ಮಾತು ಮಾತು ಸುಭಾಷ್ ಅವ್ರು ಮಾಡ್ತಾರೆ.
ವಿರುದ್ಧ. ಒಪ್ಕೋತೀರಿ? ಒಪ್ಕೋತೀರಿ? ಒಪ್ಕೋತೀರಿ?
ಇದು ನಮ್ಮ ಮಾತು.
ಹಾಕಿದ್ದೆವು, ಆಯ್ತು. ನಮ್ಮನ್ನು ಬಿಟ್ಟು
ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಗುರ್ಲಗುಂಜಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಅಂತ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇದೆ. ಪಂಚಾಯತ್ಗೆ ಮುತ್ತಿಗೆಯನ್ನ ಹಾಕಿ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಇನ್ನು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಗುರ್ಲಗುಂಜಿ ಗ್ರಾಮದಲ್ಲಿ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇದೆ. ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಸಂಘಟನೆಯಿಂದ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇದೆ. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ ಅಂತ ಆರೋಪಿಸಿ ಗ್ರಾಮ ಪಂಚಾಯತಿಗೆ ಮುತ್ತಿಗೆಯನ್ನ ಹಾಕಿದ ದಲಿತ ಸಂಘಟನೆಯಿಂದ ಮುತ್ತಿಗೆ ಕೂಡ ಹಾಕಲಾಗಿತ್ತು. ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇದೆ. 10 ವರ್ಷಗಳಿಂದ ಕೂಡ ಪಿಡಿಒ ಏನು ಕಾಲೋನಿ ಇದೆ ಇದಕ್ಕೆ ಬಂದಿಲ್ಲ ಅಂತ ಆರೋಪವನ್ನ ಮಾಡ್ತಾ ಇರುವಂತದ್ದು. ಅಂಬೇಡ್ಕರ್ ಅವರಿಗೆ ಅಪಮಾನವನ್ನ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡ್ಲಾಗ್ತಾ ಇದೆ.
आम्हाला माहित आहे, जे जे मुळे प्रॉब्लेम झाले नाही.
अहो, एक तास तरी पाणी सोडायला हवं, 3 दिवसात एकदा एक तास.
ठीक आहे, हो, तेच सांगाले, जे जे मुळे आम्हाला प्रॉब्लेम झाले त्याला ಬಡೀರಿ
ಬಡಿಯಂಗಿಲ್ರಿ.
ಏ
ಹಾ,
ಏನ್ ಪ್ರಾಬ್ಲಮ್ ಐತೆ? ಒಂದ್ ಪದ ಯಾರು ಮಾತಾಡ್ಬೇಡ.
ನಾ ಏನ್ ನಾವು ಪ್ರಾಮಾಣಿಕವಾಗಿ ಕೆಲಸ
ಒಂದ್ ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಮಿನಿಟ್.
ನಾವು.
ಏ ಗಬ್ರಿ, ಒಂದ್ ಮಿನಿಟ್.
ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಸರಿ.
ಗಬ್ರಿ, ನಿಮ್ಗೆ ಇರೋ ಏ ಗಬ್ರಿ.
ಬೆಂಗಳೂರಿನಲ್ಲಿ ಕಳೆದ ಒಂದು ವಾರದಿಂದ ಸರಾಸರಿ 50ರಿಂದ 60 ಮಂದಿಗೆ ಡೆಂಗ್ಯೂ ಜ್ವರ ಪತ್ತೆಯಾಗಿದೆ. ಜೊತೆಗೆ ರಾಜ್ಯದಲ್ಲಿಯೂ ಕೂಡ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ರಾಜ್ಯದಾದ್ಯಂತ ಭಾರೀ ಮಳೆಯಿಂದಾಗಿ ಡೆಂಗ್ಯೂ ಪ್ರಕರಣಗಳು ಏರಿಕೆ ಆಗ್ತಾ ಇದ್ದು, ಏಪ್ರಿಲ್ 10ರಿಂದ ಮೇ 10ರವರೆಗೆ ಬೆಂಗಳೂರಿನಲ್ಲಿ 950ಕ್ಕೂ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ವರದಿಯಾಗಿದೆ. ಈ ಮೂಲಕ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ 2500ರ ಗಡಿಯನ್ನ ದಾಟಿದೆ. ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ ಬಿಎಂಆರ್ಸಿಎಲ್ ಸಿಹಿ ಸುದ್ದಿಯೊಂದನ್ನ ನೀಡಿದೆ. ಜುಲೈ ಅಂತ್ಯದ ವೇಳೆಗೆ ಹಸಿರು ಮಾರ್ಗದ ಮೆಟ್ರೋ ರೈಲುಗಳು ಮಂದಾವರದವರೆಗೂ ಆರಂಭವಾಗಲಿದ್ದು, ನಾಗಸಂದ್ರ ಹಾಗೂ ಮಂದಾವರದ ನಡುವೆ 3.7 ಕಿಲೋಮೀಟರ್ ಅಂತರ ಮೆಟ್ರೋ ಮಾರ್ಗ ಪೂರ್ಣಗೊಂಡಿದ್ದು, ಜುಲೈ ಅಂತ್ಯದ ವೇಳೆಗೆ ಸಾರ್ವಜನಿಕರಿಗೆ ಸಂಚಾರ ಮುಕ್ತವಾಗಲಿದೆ. ಇನ್ನು ಈ ಮೂಲಕ 5 ವರ್ಷಗಳಿಂದ ಮೆಟ್ರೋಗಾಗಿ ಕಾಯ್ತಾ ಇದ್ದ ಈ ಭಾಗದ ಜನರು ಕಾಯುವಿಕೆ ಅಂತ್ಯಗೊಂಡಿದೆ. ವಿಸ್ತಾರದ ಮಾರ್ಗದಲ್ಲಿ ಮಂಜುನಾಥ್ ನಗರ.
ಬೆಂಕಿ ಆರಿಸಲು ಹೋದ ಸ್ಥಳೀಯರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬೈಕ್ಗೆ ಬೆಂಕಿ ಹೊತ್ತಿಕೊಂಡು ಉರಿಯುತ್ತಿದ್ದ ವಿಡಿಯೋವನ್ನ ಸ್ಥಳೀಯರು ಸೆರೆ ಹಿಡಿದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಬೆಂಕಿ ಆರಿಸಲು ಪ್ರಯತ್ನ ಪಟ್ಟ ಹಾಗೂ ಪೊಲೀಸರ ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಘಟನೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಸೇರಿ 10 ಮಂದಿ ಗಾಯಗೊಂಡಿದ್ದಾರೆ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿರ್ತೇವೆ.